ನಮ್ಮ ಸೋದರಿ ಮನ್ಯಾಗ ಹೇಳ್ತಾರೆ ಕೂಡ.
ವಿಜಯಪುರ ಜಿಲ್ಲಾ 19ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ವಿಜಯಪುರದ ಸ್ಟೇಷನ್ ರಸ್ತೆಯಲ್ಲಿರುವ ಶ್ರೀ ಕಂದಗಲ ಹನುಮಂತರಾಯ ರಂಗಮಂದಿರದಲ್ಲಿ ನಡೆಯುತ್ತಿದ್ದು, ಸಮ್ಮೇಳನದಲ್ಲಿ
ಆದರ್ಶ ಅನ್ನುವಂಥ ಮಹಿಳೆಯರನ್ನು ನಾನು ಉಲ್ಲೇಖಿಸ್ತೀನಿ.
ಪ್ರಧಾನ ವೇದಿಕೆಯಾಗಿ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳ ಹೆಸರನ್ನು ಪತ್ರಿಕೆಯಲ್ಲಿ ಪ್ರಕಟ ಮಾಡಿದ್ದಾರೆ ಮತ್ತು ದಾಸೋಹ ಮನೆ ಬಂಗಾರಮ್ಮ ಸಜ್ಜನವರ ಹೆಸರನ್ನು ಪ್ರಕಟ ಮಾಡಿದ್ದಾರೆ.
ತಾಯಿಗೆ ದಯವಿಟ್ಟು ಎಲ್ಲ ನಾವೇ
ಜೊತೆಯಲ್ಲಿ ಶ್ರೀ ಮುಖ್ಯ ದ್ವಾರವಾಗಿ ಶ್ರೀ ಜಯದೇವಿ ತಾಯಿ ಲಿಗಾಡೆಯವರ ಹೆಸರನ್ನು ನಾಮಕರಣಕ್ಕಾಗಿ ಪತ್ರಿಕೆಯಲ್ಲಿ ಪ್ರಕಟ ಮಾಡಿದ್ದಾರೆ.
ರಾತ್ರಿ
ಅದರಂತೆ ಪುಸ್ತಕ ಮಳಿಗೆಯನ್ನು ಶ್ರೀ ಶಂಭು ಬಿರಾದರ್ ಅವರು ದಿವಂಗತ ಹಿರಿಯ ಸಾಹಿತಿಗಳ ಹೆಸರಿನಲ್ಲಿ ಪ್ರಕಟ ಮಾಡಿದ್ದಾರೆ.
ಸ್ನೇಹಿತರು ಬರ್ತಾರೆ. ಬಂದು ದಯವಿಟ್ಟು ಏನದ
ಆದರೆ ಈ ಯಾವ ಹೆಸರುಗಳನ್ನು ಪ್ರಧಾನ ವೇದಿಕೆಯಲ್ಲಿ ಸಿದ್ದೇಶ್ವರ ಸ್ವಾಮಿಗಳ ಹೆಸರನ್ನಾಗಲಿ, ದಾಸೋಹ ಮನೆಗೆ ಬಂಗಾರಮ್ಮ ಸಜ್ಜನವರ ಹೆಸರಾಗಲಿ, ಹಾಗೂ ಮುಖ್ಯ ದ್ವಾರಕ್ಕೆ ಜಯದೇವಿ ತಾಯಿ ಲಿಗಾಡೆಯವರ ಹೆಸರನ್ನಾಗಲಿ ಮತ್ತು ಪುಸ್ತಕ ಮಳಿಗೆಗೆ ಶಂಭು ಬಿರಾದರವರ ಹೆಸರನ್ನಾಗಲಿ ನಾಮಫಲಕಗಳನ್ನು ಹಾಕದಿರುವುದು ಅತ್ಯಂತ ನೋವಿನ ಸಂಗತಿ ಎಂದು ಈ ಮೂಲಕ ಸಾಹಿತ್ಯ ಆಸಕ್ತರಿಗೆ, ಸಾಹಿತ್ಯದಲ್ಲಿ
ವಿಚಾರಗಳನ್ನ ಏನ್ ಕಾರಣ? ಆ ತಾಯಿಯ ಮಾತು ನಮ್ಮ ಹೃದಯದಲ್ಲಿ ಮೀರಿ ಹೋಗಿದೆ. ನನ್ನ ಎಲ್ಲ ಮಕ್ಕಳು ಮಲಗಿ ಸಮಯ ನಾನು ನಿಮಗೆ ಸಂದರ್ಶನ ನೀಡಲಾರೆ.
ಸಾಹಿತ್ಯ ಪ್ರೇಮಿಗಳಿಗೆ ಇದು ನೋವು ತಂದಿದೆ ಎಂದು ಈ ಮೂಲಕ ತಿಳಿಸಲು ಇಚ್ಛಿಸುತ್ತೇನೆ.
ಕಾರಣ
ಬಿ ರೋಡ್ಗಿ, NB Rodgi.
ಸಂದರ್ಶನ ಆದರ್ಶ.